ಅರವತ್ತು ಸಾವಿರ ಕೊಡ್ತೀರಿ, ಒಂದೂವರೆ ಲಕ್ಷ ಕೊಡ್ತೀರಿ, ಐದು ಲಕ್ಷಕ್ಕೆ ಕೊಡ್ತೀರಿ. ನಾವು ಒಂದು ವರ್ಷದ ಗ್ಯಾರಂಟಿ ಕೊಡ್ತಾ ಇದ್ದೀರಿ. ಎರಡೂವರೆ ಲಕ್ಷಕ್ಕೆ ಕೊಡ್ತೀರಿ, ಐದೂವರೆ ಲಕ್ಷಕ್ಕೆ ಕೊಡ್ತೀರಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಹೊಸಕೋಟೆಯಲ್ಲಿರುವಂತ ಅಂಬಿಕಾ ಕಾರ್ ಯೂಸ್ಡ್ ಕಾರ್ ಶೋರೂಮ್ಗೆ ಬಂದಿದ್ದೀನಿ. ಇಲ್ಲಿ ತುಂಬಾ ಅಂದ್ರೆ ತುಂಬಾ ಕಾರ್ ಕಲೆಕ್ಷನ್ಸ್ ಇದೆ. ಒಳ್ಳೊಳ್ಳೆ ಗಾಡಿಗಳು ಒಳ್ಳೊಳ್ಳೆ ಪ್ರೈಸ್ ಅಲ್ಲಿ ಇದೆ. ಇಲ್ಲಿ ಬಂದ್ಬಿಟ್ಟು ನೀವು ನೋಡ್ಬೋದು, ಪ್ರತಿಯೊಂದು ಗಾಡಿಗೂ ಅಲ್ಲಿ ಸ್ಟಿಕ್ಕರ್ ಮಾಡಿ ಹಾಕಿರ್ತಾರೆ. ಇದನ್ನ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಲ್ಲ. ನೆಗೋಷಿಯಬಲ್ ಆಗಿದ್ರೆ ನೆಗೋಷಿಯಬಲ್ ಮಾಡ್ತೀವಿ ಅಂತ ಇಲ್ಲಿ ರೈಟ್ ಮಾರ್ಕ್ ಹಾಕಿರ್ತಾರೆ. ಪ್ಲಸ್ ಗಾಡಿ ಡೀಟೇಲ್ ಆಗಿರ್ಬೋದು, ಪ್ರೈಸ್ ಆಗಿರ್ಬೋದು, ಎಲ್ಲ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ನಿಮಗೆ ಅದ್ರಲ್ಲಿ ಯಾವುದೇ ತರದ ಮೋಸ ಆಗಲ್ಲ. ಹಾಗಾಗಿ ನಾವು ಈ ಒಂದು ಶೋರೂಮ್ ನ ಚೂಸ್ ಮಾಡಿದೀವಿ. ಯಾಕೆಂತ ಹೇಳಿದ್ರೆ ಎಲ್ಲಾ ಕಡೆ ಆಲ್ಮೋಸ್ಟ್ ಕಂಪ್ಲೇಂಟ್ ಬರ್ತಾ ಇದೆ. ವಿಡಿಯೋದಲ್ಲಿ ಒಂದು ಪ್ರೈಸ್ ಹೇಳ್ತಾರೆ, ಹತ್ರ ಹೋದಾದ್ಮೇಲೆ ಇನ್ನೊಂದು ಪ್ರೈಸ್ ಹೇಳ್ತಾರೆ, ಡಬಲ್ ಪ್ರೈಸ್ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಮಾಡ್ತಾ ಇಲ್ಲ, ಆತರ ಎಲ್ಲ ಹೇಳ್ತಾರೆ. ಹಾಗಾಗಿ ನಾವು ನೋಡ್ಬಿಟ್ಟು ಹುಡುಕ್ಬಿಟ್ಟು ಈ ಒಂದು ಶೋರೂಮ್ ನ ಮಾಡ್ತಿದ್ದೀನಿ. ಯಾಕೆಂತಂದ್ರೆ ಓನರ್ ಕೂಡ ತುಂಬಾ ಒಳ್ಳೆಯವರು. ನಾವು ಮಾತಾಡಿದಾಗ ನೀಟಾಗಿ ರೆಸ್ಪಾಂಡ್ ಮಾಡೋದಾಗಿರ್ಬೋದು, ಪ್ರತಿಯೊಂದು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಗೆ ಗೊತ್ತಾಯ್ತು ಇಲ್ಲಿ ವಿಡಿಯೋ ಮಾಡ್ಲೇಬೇಕು ಅಂತ. ಪ್ಲಸ್ ಲೋ ಬಜೆಟ್ ಗಾಡಿಗಳಾಗಿರ್ಬೋದು, ಹೈ ಬಜೆಟ್ ಆಗಿರ್ಬೋದು. ಲೋ ಬಜೆಟ್ ಅಂದ್ರೆ ನ್ಯಾನೋ ಇಂದ ಹಿಡಿದು ಆಲ್ಟೋ ಇಂದ ಹಿಡಿದು ಬಿ ಎಂ ಡಬ್ಲ್ಯೂ ವರೆಗೂ ನಿಮ್ಗೆ ಇಲ್ಲಿ ಗಾಡಿಗಳನ್ನ ನೀವು ನೋಡ್ಬೋದು. ಸೊ ಒಂದು ಎರಡು ಗಾಡಿ ಅಲ್ಲ, ಐದು ಹತ್ತು ಗಾಡಿ ಅಲ್ಲ, ಮಿನಿಮಮ್ ಒಂದು ಮೂವತ್ ನಲ್ವತ್ತು ಗಾಡಿ ಇಲ್ಲಿ ಸ್ಟಾಕ್ ಇದೆ ನಿಮ್ಗೆ ಪ್ರೆಸೆಂಟ್ ಆಗಿ. ನೀವು ಯಾವ ಗಾಡಿ ಬೇಕು ಅಂತ ನೀವು ಅನ್ಕೊಂಡ್ ಬರ್ತೀರೋ ಆ ಗಾಡಿ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಸಿಗುತ್ತೆ ಅನ್ನೋ ನಂಬಿಕೆಯಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ತಡ ಮಾಡೋದ್ ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಸೊ ಫ್ರೆಂಡ್ಸ್, ನಮ್ ಜೊತೆಗಿದ್ದಾರೆ ಶೋರೂಮ್ ನ ಮಾಲೀಕರಾದಂತ ಸರ್.
ಪ್ರಭು ಪ್ರಭು
ನಮಸ್ಕಾರ, ನಿಮ್ಮ ಹೆಸರು? ಪ್ರಭು ಅವರು ನಮ್ಮ ಹತ್ರ ಇದ್ದಾರೆ. ಇವ್ರ ಜೊತೆ ಈ ಶೋರೂಮ್ ನ ಒಂದು ಡೀಟೇಲ್ಸ್ ನ ಸ್ವಲ್ಪ ತಗೊಳ್ಳೋಣ. ಸರ್, ಎಷ್ಟು ವರ್ಷದಿಂದ ಈ ಶೋರೂಮ್ ಇದೆ?
ನಮ್ದು ಎಂಟು ವರ್ಷದಿಂದ ಅಂಬಿಕಾ ಮೋಟಾರ್ಸ್ ಅಂತ ಹೊಸಕೋಟೆಯಲ್ಲಿ ನಾವು ಪ್ರಾರಂಭ ಮಾಡಿ ಎಂಟು ವರ್ಷ ಆಗಿದೆ.
ಇಲ್ಲೇ ಓಪನ್ ಮಾಡಿದ?
ಹೌದು,
ಎಂಟು ವರ್ಷದಿಂದ ಇದೆಯಂತೆ. ಸೊ ಎಷ್ಟು ಗಾಡಿ ಇದೆ ಸರ್ ಈಗ?
ನಮ್ಮ ಹತ್ರ ಇವಾಗ ಸದ್ಯಕ್ಕೆ ಎಪ್ಪತ್ತು ಗಾಡಿ ಇದೆ.
ಎಪ್ಪತ್ತು. ನಾನು ಮೂವತ್ತಿಂದ ನಲವತ್ತು ಅಂತ ಅನ್ಕೊಂಡಿದ್ದೆ, ನೋಡಿದ್ರೆ ಎಪ್ಪತ್ತು ಗಾಡಿ.
ಇಲ್ಲ, ಮುಂದೆ ನೀವು ಅಲ್ಲಿರ್ಬೋದು, ಮುಂದೆ ಇರ್ಬೋದು, ಹತ್ತು ಕಡೆ ಎಲ್ಲ ಸೇರಿ ಎಪ್ಪತ್ತು ಗಾಡಿ ಇದೆ.
ಎಷ್ಟು ಬಜೆಟ್ ಇಂದ ಸ್ಟಾರ್ಟ್ ಆಗಿ ಎಷ್ಟು ಬಜೆಟ್ ತನಕ ಇದೆ?
ನಮ್ಮ ಹತ್ರ ಐವತ್ತು ಸಾವಿರದಿಂದ ಹಿಡಿದು ಇಪ್ಪತ್ತು ಲಕ್ಷದವರೆಗೂ ಇದೆ.
ಹಾ, ಇಪ್ಪತ್ತು lakh. Okay sir.
E M I option ಇದೆ ನಿಮಗೆ. ಹದಿಮೂರು ಹದಿಮೂರು ಮಾಡಲು ಟು ಟೂ ತೌಸಂಡ್ ತರ್ಟೀನ್ ನಂತರ ನಿಮಗೆ ಬರುವಂಥ ಮಾಡಲ್ಗಳಿಗೆ ನಮ್ಮಲ್ಲಿ ಇ ಎಮ್ ಐ ಆಪ್ಷನ್ ಇದೆ. ಲೋನ್ ಮಾಡಿಸ್ಕೊಡ್ತೀರಿ. ಸುಮಾರು ಒಂದು ಐದಾರು ಎಂಟತ್ತು ಬ್ಯಾಂಕ್ ಟೈಅಪ್ಸ್ ಇದೆ. ಎಲ್ಲ ರೀತಿಯ ಎಲ್ಲ ಬ್ಯಾಂಕ್ಗಳಲ್ಲೂ ನಿಮಗೆ ಸಾಲ ಸೌಲಭ್ಯಗಳು ಸಿಗುತ್ತೆ.
ಆಲ್ ಓವರ್ karnataka ಇದೆಯಾ ಹೇಗೆ? ಬೆಂಗಳೂರು ಮಾತ್ರನಾ?
ಬೆಂಗಳೂರು ಮಾತ್ರ.
ಬೆಂಗಳೂರು ಮಾತ್ರ.
ಬೆಂಗಳೂರು ನಮ್ಮ ಸುತ್ತಮುತ್ತ ನಾವು ಎಲ್ಲಿ ಬ್ಯಾಂಕ್ಸಲ್ಲಿ ಏನು ಸೌಕರ್ಯ ಇದೆ ಅದನ್ನು ಮಾಡಿಸ್ಕೊಡ್ತೀವಿ.
ಸರಿ, ವಿಡಿಯೋ ತಡ ಮಾಡೋದ್ ಬೇಡ, ಗಾಡಿ ಡೀಟೇಲ್ಸ್ ಹೋಗೋಣ ಬನ್ನಿ ಫ್ರೆಂಡ್ಸ್.
ನಮಸ್ಕಾರ, ಇದು ಎರಡ್ ಸಾವಿರದ ಹದಿನೆಂಟು ಮಾಡಲು ಸಿಂಗಲ್ ಓನರ್ ಗಾಡಿ,
ಇಲ್ಲ,
ಎಪ್ಪತ್ತು ಸಾವಿರ ಓಡಿದೆ, ಸಿಂಗಲ್ ಓನರ್. ಇದ್ರ ಬೆಲೆ ಬಂದು ನಿಮಗೆ ಆರು ಲಕ್ಷಕ್ಕೆ ಕೊಡ್ತೀವಿ.
ಟೈರ್ ಇಂಟೀರಿಯರ್ ಆರು ಲಕ್ಷ ಕಮ್ಮಿ ಮಾಡ್ತೀರಾ ಹೇಗೆ?
ಕಡಿಮೆ ಆಗೋ ಚಾನ್ಸಸ್ ಇದೆ.
ಸೊ ಇಂಟೀರಿಯರ್ ಎಲ್ಲ ನೋಡ್ಕೋಬಹುದು ನೀವು ಹೇಗಿದೆ ಅಂತ. ಡ್ರೈವರ್ ಸೀಟ್ ಒಂದು ಲೆದರ್ ಸೀಟ್ ಹಾಕಿದ್ದಾರೆ. ಕೋ ಡ್ರೈವರ್ ಸೀಟ್ ಬಂದ್ಬಿಟ್ಟು ನಾರ್ಮಲ್ ಅಲ್ಲಿ ಇದೆ. ಹಿಂದೆ ಸೀಟ್ ಕೂಡ ಲೆದರ್ ಅಲ್ಲಿ ಫಿನಿಶಿಂಗ್ ಮಾಡಿದ್ದಾರೆ. ಪ್ರತಿಯೊಂದು ಡೀಟೇಲ್ ಆಗಿ ವಿಡಿಯೋದಲ್ಲಿ ನೋಡ್ಕೋಬಹುದು. ಸರ್, ನೆಕ್ಸ್ಟ್ ಒಂದು ಇನೋವಾ ಇದೆ, ಇನೋವಾ ಡೀಟೇಲ್ ಬಗ್ಗೆ ಹೇಳಿ.
Two thousand fifteen model, single owner ಗಾಡಿ, ಝೆಡ್ ವರ್ಷನ್.
ಹಾ,
ನಿಮ್ಗೆ ಹನ್ನೊಂದು ಲಕ್ಷಕ್ಕಾಗತ್ತೆ ಈ ಗಾಡಿ, ಹನ್ನೊಂದು ಲಕ್ಷ.
ಓಕೆ, ಹನ್ನೊಂದು ಲಕ್ಷ. ಓಕೆ, ಎಮ್ ಟಿನ ಎ ಎಮ್ ಟಿನ? A M T. So ನೋಡ್ಕೋಬಹುದು ಒಳಗೆ ಹೇಗಿದೆ ಇಂಟೀರಿಯರ್ಸ್, ಯಾವ ಕಂಡೀಷನ್ ಅಲ್ಲಿ ಇದೆ ಅಂತ. ಇದು ಮ್ಯಾನ್ಯಲ್ ಗಾಡಿ. ನೆಕ್ಸ್ಟ್ ಸ್ವಿಫ್ಟ್ ಇದೆ, Swift detail ಹೇಳಿ sir.
ಇದು two two thousand thirteen model, single owner.
okay,
ಇದನ್ನ ನಾವು ನಿಮ್ಗೆ ಒಂದು ನಾಲ್ಕು ನಾಲ್ಕು ಲಕ್ಷಕ್ಕೆ ಕೊಡ್ತೀವಿ.
ನಾಲ್ಕು ಲಕ್ಷ. ಓಕೆ, ನೆಗೋಷಿಯಬಲ್ ಎಲ್ಲ ಮಾಡ್ತೀರಲ್ಲ ಸರ್?
ನೆಗೋಷಿಯಬಲ್ ರೇಟೇ ಹೇಳ್ಬಿಟ್ಟಿದ್ವಿ.
ಸೊ ಫ್ರೆಂಡ್ಸ್, ಇಂಟೀರಿಯರ್ ಅಲ್ಲಿ ನೋಡ್ಕೋಬಹುದು, ಲೆದರ್ ಫಿನಿಶಿಂಗ್ ಅಲ್ಲಿ ಇದೆ. ಆಮೇಲೆ ಎಮ್ ಟಿನ ಎಮ್ ಟಿನ ಎ ಎಮ್ ಟಿ ಗಾಡಿ, ಅಂದ್ರೆ ಮ್ಯಾನುವಲ್ ಗಾಡಿ. ಸೊ ಆಟೋಮೆಟಿಕ್ ಗಾಡಿ ಅಲ್ಲ. ನೋಡ್ಕೋಬಹುದು, ಟೈರ್ ಕಂಡೀಷನ್ ಆಗಿರ್ಬೋದು, ಡೋರ್ ಆಗಿರ್ಬೋದು, ಡೆಂಟ್ಸ್ ಹತ್ರ ಎಲ್ಲ ಕಾಣ್ತಾ ಇಲ್ಲ. ಗಾಡಿಗಳು ಆಲ್ಮೋಸ್ಟ್ ಹೇಳ್ಬೇಕು ಅಂತಂದ್ರೆ ಆಲ್ಮೋಸ್ಟ್ ಚೆನ್ನಾಗಿದೆ. ಡ್ಯಾಮೇಜ್ ಆಗಿರೋ ಗಾಡಿಗಳು ಅಷ್ಟೊಂದು ಕಾಣ್ತಾ ಇಲ್ಲ. ಸೆಕೆಂಡ್ ಅಂತ ಸಣ್ಣ ಪುಟ್ಟ ಸ್ಕ್ರಾಚಸ್ ಇರುತ್ತೆ, ಆದ್ರೆ ಇದು ಸ್ಕ್ರಾಚಸ್ ಇರುವಂತ ಗಾಡಿ ಅಲ್ಲ. ಡೆಂಟ್ ಡ್ಯಾಮೇಜಸ್ ಹತ್ರ ಏನು ಕಾಣಲ್ಲ. ಒಳ್ಳೊಳ್ಳೆ ಗಾಡಿಗಳನ್ನ ಇಟ್ಟಿದ್ದಾರೆ ಆಲ್ಮೋಸ್ಟ್, ನೋಡ್ಕೋಬಹುದು.
ಇದು E T S model, top end, two thousand fifteen model, single owner. ಇದು ನಾವು ನಿಮ್ಗೆ ಐದು ಲಕ್ಷಕ್ಕೆ ಕೊಡ್ತೀವಿ.
ಐದ್ ಲಕ್ಷ. ಶೋರೂಮ್ ಇದು ಫಸ್ಟ್ ಹ್ಯಾಂಡ್ ಪ್ರೈಸ್ ಎಷ್ಟಿದೆ?
ನೆಗೋಷಿಯಬಲ್ ಇದೆ.
ಫಸ್ಟ್ ಹ್ಯಾಂಡ್ ಅಲ್ಲಿ ಎಷ್ಟಾಗ್ಬೋದು ಇದು?
ಇದು ಒಂಬತ್ತುವರೆ ಲಕ್ಷ ಇತ್ತು.
ಹಾ, two thousand fifteen.
ಈಗ fifteen model, single owner.
So friends, interior ಎಲ್ಲ ನೋಡ್ಕೋಬಹುದು ನೀವು ಹೇಗಿದೆ ಅಂತ. ಪ್ರತಿಯೊಂದು ಗಾಡಿಗೂ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ ಇಂಟೀರಿಯರ್ ನೋಡ್ಕೊಂಬಿಡಿ ಅಂತ. ಯಾಕೆಂತಂದ್ರೆ ವಿಡಿಯೋದಲ್ಲಿ ಒಂಥರ ತೋರಿಸಿದ್ರು, ಹತ್ರ ಬಂದು ನೋಡಿದಾಗ ಆ ಥರ ಇಲ್ಲ, ಆ ಥರ ಎಲ್ಲ ಕಂಪ್ಲೇಂಟ್ ಬರಬಾರ್ದು. ಹಾಗಾಗಿ ನಾವು ಗಾಡಿ ಏನಿದೆ, ಏನ್ ಕಂಡೀಷನ್ ಅಲ್ಲಿ ಇದೆ ಅದನ್ನ ನಾವು ತೋರ್ಸೋಂತ ಪ್ರಯತ್ನ ಮಾಡ್ತಾ ಇದೀವಿ. ನೀವು ನೋಡ್ಬೋದು, ಟೈರ್ ಆಗಿರ್ಬೋದು, ಮ್ಯಾಗ್ ವೀಲ್ಸ್ ಗಳು ನೀವು ನೋಡ್ಬೋದು. ಇದ್ರಲ್ಲಿ ಸ್ವಲ್ಪ ಆಕ್ಸರೀಸ್ ಫಿಟ್ಟಿಂಗ್ ಆಗಿದೆ. ಗಾಡಿ ನೋಡೋಕ್ಕೂ ಚೆನ್ನಾಗಿದೆ ಪಕ್ಕ. ಅಂದ್ರೆ ಡೆಂಟ್ಸ್ ಡ್ಯಾಮೇಜ್ ಆ ಥರ ಏನು ಕಾಣ್ತಿಲ್ಲ. Ninety percent full okay, body full okay ಇದೆ. ಪ್ಲಸ್ ಇಲ್ಲೆಲ್ಲ ಇರುವಂತದ್ದು ರನ್ನಿಂಗ್ ಕಂಡೀಷನ್ ಗಾಡಿ, ಯಾವುದೇ ರಿಪೇರಿ ಆಗಿರುವಂತ ಗಾಡಿಗಳು ಇಲ್ಲಿ ಇಲ್ಲ. ನೋಡ್ಬೋದು, ತುಂಬಾ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಈ ಗಾಡಿನ.
Volkswagen two thousand two thousand thirteen model, top end model, ಮೂರುವರೆ ಲಕ್ಷಕ್ಕೆ ಆಗ ಕೊಡ್ತೀರಿ ಇದು. Single owner, single owner.
ಹ್ಮ್ ನೋಡ್ಕೋ. ಸೊ ಇಂಟೀರಿಯರ್ ನೀವು ನೋಡ್ಬೋದು ಹೇಗಿದೆ ಅಂತ. ಇದು ಕೂಡ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿದೆ ಗಾಡಿ ಕೂಡ. ಫುಲ್ ನೀಟಾಗಿ ಒಂಥರ ಡ್ಯಾಮೇಜ್, ಸೀಟ್ ಎಲ್ಲ ಹರಿದೋಗಿರೋದಾಗಿರ್ಬೋದು, ಯಾವ ತರದ್ದು ಇಲ್ಲ, ಆ ಥರ ಏನೂ ಕಾಣ್ತಾ ಇಲ್ಲ. ಆಮೇಲೆ ಬಾಡಿ ನೀವು ನೋಡ್ಬೋದು ಎಷ್ಟು ನೀಟಾಗಿದೆ ಅಂತಂದ್ರೆ, ಆ ಈಗ ನಾವು ಈ ಸೈಡಲ್ಲಿ ನೋಡ್ತಿದೀವಿ, ಒಂದು ಕೂಡ ಸ್ಕ್ರಾಚ್ ಆಗ್ಲಿ ಡೆಂಟ್ ಕೂಡ ಕಾಣ್ತಾ ಇಲ್ಲ. ಸೊ ಓಕೆ ಕಂಡೀಷನ್ ಅಲ್ಲಿ ಇದೆ. ನೀವು ನೋಡ್ಬೋದು. ಟೈರ್ ಬಂದ್ಬಿಟ್ಟು ಒಂದು ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಅಷ್ಟಿದೆ.
Two thousand eleven model Ford Figo, single owner, ಎರಡು ಲಕ್ಷಕ್ಕಾಗತ್ತೆ ನಿಮಗೆ, ನೆಗೋಷಿಯಬಲ್ ಇದೆ.
ಫೋರ್ಡ್ ಬಗ್ಗೆ ಹೇಳೋದಾದ್ರೆ ಫೋರ್ಡ್ ಒಂದು ಒಳ್ಳೆ ಗಾಡಿನೇ ಹೇಳ್ಬೋದು. ಯಾಕೆಂತಂದ್ರೆ ಈಗ ಇಂಡಿಯಾದಲ್ಲಿ ಇಲ್ಲ, ಬಟ್ ಇಂಜನ್ ಆಗಿರ್ಬೋದು, ಗಾಡಿ ಆಗಿರ್ಬೋದು ತುಂಬಾನೇ ಚೆನ್ನಾಗಿದೆ, ನೋಡ್ಬೋದು. ಆಲ್ಮೋಸ್ಟ್ ಎಲ್ಲ ಮ್ಯಾನ್ಯುವಲ್ ಗಾಡಿ ಅಲ್ಲ ಸರ್? ನಿಮ್ಮ ಹತ್ರ ಮ್ಯಾನ್ಯುವಲ್ ಗಾಡಿ ಜಾಸ್ತಿ ಇರೋದಲ್ಲ?
ಎಲ್ಲ ಮ್ಯಾನ್ಯಲ್.
ನೋಡ್ಬೋದು, ಇದು ಕೂಡ ಮ್ಯಾನ್ಯುವಲ್, ಆಟೋಮೆಟಿಕ್ ಇಲ್ಲ. ಇನ್ನು ಇಂಟೀರಿಯರ್ ಆಗಿರ್ಬೋದು, ಎಕ್ಸ್ಟೀರಿಯರ್ ಆಗಿರ್ಬೋದು, ಕಂಪ್ಲೀಟ್ ಆಗಿ ನೀವು ನೋಡ್ಕೋಬಹುದು ವಿಡಿಯೋದಲ್ಲಿ ಯಾವ ಕಂಡೀಷನ್ ಅಲ್ಲಿ ಇದೆ ಅನ್ನೋದು ತೋರಿಸ್ತಾ ಇದ್ದೀನಿ. ಟೈರ್ ಬಂದ್ಬಿಟ್ಟು ಒಂದು ನೈಂಟಿ ಪರ್ಸೆಂಟ್ ಟೈರ್ ಹಾಗೆ ಇದೆ, ಹೊಸ ಟೈರ್ ಕೂಡ ಕೊಡ್ತಾ ಇದ್ದಾರೆ ಇದರಲ್ಲಿ. Next sir,
Two thousand twelve model Chevrolet Beat, single owner, ಒಂದೂವರೆ ಲಕ್ಷ,
ಚವರ್ಲೆಟ್ ಅಲ್ಲಿ ನಿಮಗೆ ಸಿಂಗಲ್ ಓನರ್ ಸಿಗ್ಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟ, ಯಾಕೆಂತಂದ್ರೆ ಇದು ತುಂಬಾ ಡೀಸೆಲ್ ಆಪ್ಷನ್ ಅಲ್ಲಿ.
ಡೀಸೆಲ್ ಆಪ್ಷನ್.
ಓಕೆ, ಇನ್ನು ಇದು ಗಾಡಿ ಬಂದ್ಬಿಟ್ಟು ಮ್ಯಾನ್ಯುವಲ್ ಗಾಡಿ, ಇದು ಎ ಎಂ ಟಿಲಿ ಇಲ್ಲ. ಇದಕ್ಕೂ ಡೋರ್ ವೈಸರ್ ಎಲ್ಲ ನಿಮಗೆ ಕೂರಿಸಿರುವಂತದ್ದು ನೀವು ನೋಡ್ಬೋದು. ಇನ್ನು ಇಂಟೀರಿಯರ್ ಅಂತೂ ತುಂಬಾನೇ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿರುವಂತದ್ದು ನಿಮ್ಗೆ ಇಲ್ಲಿ ಕಾಣುತ್ತೆ. ಸೊ ಸೀಟ್ ಎಲ್ಲ ನೋಡ್ಕೋಬಹುದು, ನೋಡ್ಕೊಂಡ್ಬಿಡಿ. ಸೀಟ್ ಆಗಿರ್ಬೋದು, ಮ್ಯೂಸಿಕ್ ಪ್ಲೇಯರ್ ನೋಡಿ, ಸ್ಕ್ರೀನ್ ಎಲ್ಲ ಹೇಗಿದೆ ಅಂತ. ಸೊ ಯಾವುದೇ ಒಂದು ಸ್ಕ್ರಾಚ್ ಆಗಿರ್ಬೋದು, ಡ್ಯಾಮೇಜ್ ಆಗಿರ್ಬೋದು, ಯಾವುದು ಇಲ್ಲ. ಒಳ್ಳೆ ಕಂಡೀಷನ್ ಅಲ್ಲಿ ಇರುವಂತ ಗಾಡಿಗಳು.
ಪ್ರತಿಯೊಂದು ಗಾಡಿಗೂ ಅದ್ರದ್ದೇ ಆದಂತ ನೆಗೋಷಿಯಬಲ್ ಇದ್ದೇ ಇರುತ್ತೆ. ನೀವು ಫಿಕ್ಸೆಡ್ ಪ್ರೈಸ್ ಅಂತ ಮಾತ್ರ ಅನ್ಕೋಬೇಡಿ, ನಾವು ಜಾಸ್ತಿ ಹೇಳಕ್ ಹೋಗ್ತಿಲ್ಲ. ಫಿಕ್ಸೆಡ್ ಆಗಿರ್ಬೋದು ಹತ್ರ ಎಲ್ಲ ವೇರಿಯೇಷನ್ ಆಗೇ ಆಗುತ್ತೆ ಪ್ರೈಸ್ ಅಲ್ಲಿ. ಅಂದ್ರೆ ಜಾಸ್ತಿ ಅಂತ ಹೇಳಲ್ಲ, ಇರೋ ಪ್ರೈಸ್ಗಿಂತ ಸ್ವಲ್ಪ ಕಮ್ಮಿಗೆ ಎಲ್ಲ ಮಾತಾಡುವಂಥದ್ದು ನೀವು ಇಲ್ಲಿ ಬಂದು ಮಾತಾಡ್ಕೊಳ್ಬೇಕು.
ಇಲ್ಲ ಇನ್ನೊಂದ್ಸಲ ಹಿಡಿಸ್ಬಿಟ್ರಿ ಫೋಟೋ.
ಯಾಕೆಂತಂದ್ರೆ ಅಲ್ಲಿ ಇಷ್ಟೇ ಆರು ಲಕ್ಷ ಹೇಳ್ಬಿಟ್ರು, ನಾಲ್ಕು ಲಕ್ಷ ಹೇಳ್ಬಿಟ್ರು, ಇಲ್ಲ, ಅದು ಸ್ವಲ್ಪ ಕಮ್ಮಿ ಎಲ್ಲ ಮಾಡುವಂತ ಪ್ರಯತ್ನ ನೀವು ಬಂದು ಮಾಡ್ಕೊಳ್ಳುವಂಥದ್ದು ಆಗಿರುತ್ತೆ.
ಬಾ ಇಲ್ಲಿ ಇಡೀ ಟೂ ತೌಸಂಡ್ ಫೈವ್ ಮಾಡಲು ಬಿ ಎಂ ಡಬ್ಲ್ಯೂ ಮೂರುವರೆ ಲಕ್ಷಕ್ಕೆ ಕೊಡ್ತೀರಿ ನಿಮ್ಗೆ. Diesel top end model B M W
tyre B M ಹೋಗುತ್ತೆ. ಸೊ ನೋಡ್ಬೋದು, ಮೂರುವರೆ ಲಕ್ಷ ಅಂತಂದ್ರೆ ಒಂದೊಳ್ಳೆ ಪ್ರೈಸ್ ಅಂತಾನೆ ಹೇಳ್ಬೋದು. ಅದು ಬೇರೆ ಕೆ ಅಲ್ಲದ ಗಾಡಿ ಬೇಕಾದ್ರೆ ನಿಮಗೆ ಜಾಸ್ತಿ ಪ್ರೈಸ್ ಕೊಡ್ತಾರೆ. ಇದು ಕೆ ಎ ಗಾಡಿ ಅಂದ್ರೆ ಕರ್ನಾಟಕದ ಗಾಡಿ ಮೂರುವರೆ ಲಕ್ಷಕ್ಕೆ ನಿಮ್ಗೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ಒಂದೊಳ್ಳೆ ಪ್ರೈಸ್ ಅಂತ ಹೇಳ್ಬೋದು. ಟೈರ್ ಬಂದ್ಬಿಟ್ಟು ಒಂದು ನೈಂಟಿ ಪರ್ಸೆಂಟ್ ಟೈರ್ ಕೂಡ ಇದೆ, ನೋಡ್ಬೋದು. ಬಿ ಎಂ ಡಬ್ಲ್ಯೂ ಯಾರಿಗೆ ಕರ್ನಾಟಕದ್ದು ಬಿ ಎಂ ಡಬ್ಲ್ಯೂ ಗಾಡಿ ತಗೋಬೇಕು ಅಂತ ಆಸೆ ಇದೆ, ನೀವು ಬಂದು ಇಲ್ಲಿ ನೋಡಿ ತಗೋಬಹುದು. ಯಾಕೆಂತಂದ್ರೆ ಒಂದೊಳ್ಳೆ ಪ್ರೈಸ್ ಅಲ್ಲಿಂದ ಕರ್ನಾಟಕದ ಗಾಡಿ ಆಗಿರುತ್ತೆ. ಸೊ ನೀವು ನೋಡ್ಬೋದು ಹೇಗಿದೆ ಅಂತ.
two thousand eight model Scorpio second owner ಎರಡೂವರೆ ಲಕ್ಷಕ್ಕೆ ಕೊಡ್ತೀರಿ.
So Scorpio ಬಂದ್ಬಿಟ್ಟು Scorpio ಬಂದ್ಬಿಟ್ಟು ಆ ಟೈರ್ ಬಂದ್ಬಿಟ್ಟು ನೈಂಟಿ ಫೈವ್ ಪರ್ಸೆಂಟ್ ಇದೆ.
Two thousand eight model Scorpio
ಅಂದ್ರೆ ಬ್ರ್ಯಾಂಡ್ ನ್ಯೂ ಅಲ್ಲಿ ಕಂಡೀಷನ್ ಅಲ್ಲಿ ಇರುವಂತ ಟೈರ್ ನೀವು ನೋಡ್ಬೋದು. ಆ ಇದರಲ್ಲಿ ನೀವು ನಿಮ್ಗೆ ಈಗ ಡೋರ್ ವೈಸರ್ ಅಲ್ಲಿ ಆಗಿರ್ಬೋದು, ಬಾಡಿ ಕಂಡೀಷನ್ ಆಗಿರ್ಬೋದು, ನೀವು ನೋಡ್ಕೊಂಡ್ಬಿಡಿ. ಯಾಕೆಂತಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಲಾಸ್ಟಿಗೆ ಚೆನ್ನಾಗಿಲ್ಲದ ಗಾಡಿ ತಗೊಂಡೆ ಅಂತ ಬೇಜಾರಾಗ್ಬಾರ್ದು.
ಇದನ್ನ ಕೊಟ್ಬಿಡ್ತಾ ಇದ್ದೀರಾ? ಎಷ್ಟಕ್ಕೆ? ಆ
ಅದಕ್ಕೆ ಇದ್ರಲ್ಲಿ ಡ್ಯಾಮೇಜ್ ಆಗಿರ್ಬೋದು ಯಾವ್ದು ಇಲ್ಲ. ಇಲ್ಲಿ ನೀವು ನೋಡೋದಾದ್ರೆ ಡೋರ್ ವೈಸರ್ ಮತ್ತೆ ಲುಕ್ ಎಲ್ಲ ನೀವು ನೋಡ್ಬೋದು.
ಚಾನ್ಸ್ ಹೊಡೆದೆ ಒಟ್ನಲ್ಲಿ.
ಇದೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಅಂತ ನಾನು ಅನ್ಕೋತೀನಿ. ಆ, ಇದೆಲ್ಲ
ಏನ್ ರೇಟ್ ಸರ್?
ಕಸ್ಟಮರ್ ಮಾಡ್ಸಿರುವಂತದ್ದು. ಅಲ್ಲೇ ನೀವು ನೋಡ್ಬೋದು ಯಾವುದೇ ತರದ ಸ್ಟಿಕ್ಕರ್ ಆಗಿರ್ಬೋದು, ಯಾವುದೇ ಒಂದು ನೋಡ್ಬೋದು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಮಾಡ್ಸಿರುವಂತದ್ದು. ಅದ್ ಬಿಟ್ರೆ ಬೇರೆ ಏನು ಇಲ್ಲ. ನಿಮ್ಗೆ ಹೊಸ ಗಾಡಿ ಹೇಗಿರುತ್ತೆ ಆತರ ಒಂದು ಕಂಡೀಷನ್ ಅಲ್ಲಿ ನಿಮ್ಗೆ ಕೊಟ್ಟಿರುವಂತದ್ದು ನೋಡ್ಬೋದು ಇಲ್ಲಿ.
ನಮ್ಮಲ್ಲಿ ಸೆಕೆಂಡ್ ಹ್ಯಾಂಡ್ಲು ಗಾಡಿ ತಗೊಂತಾ ಇರೋಂಥ ಕಸ್ಟಮರ್ಗೆ ನಾವು ಒಂದು ವರ್ಷದ ಗ್ಯಾರಂಟಿ ಕೊಡ್ತಾ ಇದ್ದೀರಿ. Engine parts including manual gear box ಇವೆಲ್ಲ ನಿಮ್ಗೆ ಆಟೋಮೆಟಿಕ್, ಆಟೋ ಟ್ರಾನ್ಸ್ಮಿಷನ್ ಏನೇನಿದೆ, ಜನರಲ್ ಸರ್ವಿಸ್ ಇರುತ್ತೆ, ಎ ಸಿ ಸರ್ವಿಸ್ ಇರುತ್ತೆ, ಇವೆಲ್ಲ ನಾವು ಅವ್ರಿಗೆ ಇದು ಮಾಡ್ಕೊಡ್ತೀವಿ.
ಸೊ ಫ್ರೆಂಡ್ಸ್, ನ್ಯಾನೋ ಆಗಿರ್ಬೋದು, ಆಲ್ಟೋ ಆಗಿರ್ಬೋದು, ಓಮಿನಿ ಆಗಿರ್ಬೋದು, ಎಲ್ಲಾ ಗಾಡಿಗಳು ನಾನು ಜಸ್ಟ್ ಬೇಸಿಕ್ ಆಗಿ ನಿಮಗೆ ಅದೊಂದು ಶೋರೂಮ್ ಇದೆ ಅಂತ ತೋರ್ಸ್ಕೊಳಕ್ಕೋಸ್ಕರ ನಿಮ್ಗೆ ಮಾಡಿರೋದಿತ್ತು. ಯಾಕೆಂದ್ರೆ ತುಂಬಾ ಎಲ್ಲಾ ಗಾಡಿಗಳನ್ನ ನಾನು ತೋರಿಸಿಲ್ಲ, ಎಲ್ಲ ಮಿಕ್ಸಪ್ ಆಗಿದೆ. ಅಂದ್ರೆ ಆಲ್ಟೋ ಆಗಿರೋ ಆಲ್ಟೋ ಒಟ್ಟಿಗೆ ತೋರಿಸಿಲ್ಲ, ನ್ಯಾನೋ ಒಟ್ಟಿಗೆ ನಿಲ್ಸಿಲ್ಲ, ವ್ಯಾಗನರ್ ಆಗಿರ್ಬೋದು, ಎಲ್ಲಾ ಗಾಡಿಗಳು ಇದೆ ಇಲ್ಲಿ. ನಿಮ್ಗೆ ಎಲ್ಲಾ ಪ್ರೈಸ್ ನ ಎಲ್ಲಾ ತರ ಗಾಡಿಗಳು ಇದೆ.
ಆ ಎಲ್ಲ ಗಾಡಿಗಳನ್ನ ಮಾಡ್ತಿಲ್ಲ, ಯಾಕೆಂತ ಹೇಳಿದ್ರೆ ವಿಡಿಯೋ ಬಂದ್ಬಿಟ್ಟು ತುಂಬಾ ಲೆಂತ್ ಆಗ್ಬಿಡುತ್ತೆ. ಹಾಗಾಗಿ ನಾನು ವಿಡಿಯೋನ ತುಂಬಾ ಲೆಂತ್ ಆಗಿ ಮಾಡಕ್ ಹೋಗಲ್ಲ. ಸೊ ಶಾರ್ಟ್ ಆಗಿ ಮಾಡ್ತಾ ಇದ್ದೀನಿ. ನೋಡ್ಬೋದು ಯಾವ ಮಟ್ಟಕ್ಕಿದೆ ಅಂತ. ಶೋರೂಮ್ ಒಳಗೆ ತುಂಬಿ ಹೊರಗಡೆ ಕೂಡ ಎಪ್ಪತ್ ಗಾಡಿ ಅಂತ ಹೇಳಿದ್ರು. ಆ ಎಪ್ಪತ್ ಗಾಡಿಯಲ್ಲಿ ನಾವು ಇಪ್ಪತ್ ಗಾಡಿ ಕೂಡ ಮಾಡಿಲ್ಲ ಅಂತ ನೀವು ಅನ್ಕೋಬಾರ್ದು. ನೋಡ್ಬೋದು ಎಲ್ಲಾ ಗಾಡಿ ಇಲ್ಲಿ ನಿಮಗೆ ಸ್ಟಾಕ್ ಅಲ್ಲಿ ಇಲ್ಲೇ ಇದೆ. ಎಲ್ಲೋ ಗೋಡನ್ ಅಲ್ಲಿ ನಿಲ್ಸಿದೀನಿ, ಅಲ್ಲಿ ನಿಲ್ಸಿದೀನಿ, ಇಲ್ಲಿ ನಿಲ್ಸಿದೀನಿ, ಆ ತರ ಮಾತಿಲ್ಲ. ಎಲ್ಲ ಇಲ್ಲೇ ಇರುವಂತದ್ದು ನೀವು ನೋಡ್ಬೋದು. ಸೊ ಫ್ರೆಂಡ್ಸ್, ಇದು ನಮ್ದು ಹೊಸ ಪ್ರಯತ್ನ. ಯಾಕೆಂತ ಹೇಳಿದ್ರೆ ಆ ಸಬ್ಸ್ಕ್ರೈಬ್ ಮಾಡ್ತಾ ಇರೋರಿಗೆ ನಾವ್ ಏನಾದ್ರೂ ಒಂದು ಹೊಸದನ್ನ ಕೊಡ್ಬೇಕು, ಒಂದು ಒಳ್ಳೆ ಒಳ್ಳೆ ಕಂಟೆಂಟ್ ನ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ನಮ್ದಾಗಿರುತ್ತೆ. ಸೊ ನೀವು ಒಂದೊಳ್ಳೆ ಸಪೋರ್ಟ್ ನಮಗೆ ಕೊಡ್ತೀರಾ ಅಂತಂದ್ರೆ ನಾವು ಇದಕ್ಕಿಂತ ಹೆಚ್ಚಾಗಿ ಒಳ್ಳೊಳ್ಳೆ ಕಂಟೆಂಟ್ ನ ಇನ್ನೂ ಜಾಸ್ತಿ ಆ ವಿಷಯಗಳನ್ನ ಆಗಿರ್ಬೋದು ಏನೋ ಒಂದು ತಿಳಿಸುವಂತ ಪ್ರಯತ್ನ ನಾವು ಮಾಡ್ತಾ ಇರ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.